ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಬರ್ತಡೇ ಮಾಡೋದಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯಂಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಇರುತ್ತೆ. ಅಜ್ಜಿ ಒಡವೆ ಇದೆಯಲ್ಲ, ಅದನ್ನು ಕೊಟ್ಟು ನಾವು ಅಜ್ಜಿಗೋಸ್ಕರ ಏನಾದರೂ ತೊಗೊಂಡು ಬರೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಒಡವೆ ಕೇಳಿದಾಗ ಮನೋಜನ್ ಕೇಳ್ತಾರೆ. ಮನೋಜ ಅದನ್ನು ಅಡ ಇಡೋ ಬದಲು ಮಾರ್ಬಿಟ್ಟಿರ್ತಾನೆ. ಶಾಂತಿ ಗೊತ್ತಾಗ್ಬಿಡುತ್ತೆ. ಆಗ ಏನು ಮಾಡೋದು, ಸರಿಯಾಗಿ ತಗ್ಲಾಗೊಂಡಿದ್ದೀವಿ, ಇವಾಗ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಮ್ಮ ಕತೆ ಮುಗೀತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಏನಮ್ಮ ಮಾಡೋದು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಅದು ಹೇಗಿದೆಯೋ ಅದೇ ಥರದ್ದು ಒಡವೆಗಳನ್ನ ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾನೆ. ಸದ್ಯಕ್ಕೆ ಫೋಟೋ ತೆಗೆದಿಟ್ಕೊಂಡಿರ್ತಾನೆ. ಹಾಗಾಗಿ ಅವನು ಹೋಗಿ ಒಡವೆಗಳನ್ನ, ಡ್ಯೂಪ್ಲಿಕೇಟ್ ಒಡವೆಗಳನ್ನ ತೊಗೊಂಡು ಬರ್ತಾನೆ. ಈ ಕಡೆ ಸೂರ್ಯಮಾನ ಮೀನಾ ಇಬ್ಬರು ಕೂಡ ಚಿನ್ನದ ಅಂಗಡಿಗೆ ಬರ್ತಾರೆ. ಏನು ಬೇಕು ಮೇಡಮ್ ಅಂತ ಕೇಳಿದಾಗ, ಸರ್ ಎರಡು ಎಳೆದು ಸರ ಕೊಡಿ ಸರ್ ಅಂತ ಹೇಳಿ ಕೇಳ್ತಾರೆ. ತೆಗೆದು ತೋರಿಸ್ತಾರೆ. ಅದನ್ನ ನೋಡಿ ಇಬ್ಬರು ಕೂಡ ಸೆಲೆಕ್ಟ್ ಮಾಡಿ, ಇದು ತಗೋ ಇದು ತಗೋ, ಇದು ಚೆನ್ನಾಗಿರುತ್ತೆ ರೀ, ಅದು ಬೇಗ ಹಾಳಾಗ್ಬಿಡುತ್ತೆ, ಇದು ನೋಡಿ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು, ನಿಂಗೆ ಯಾವ್ದು ಬೇಕು ಅದನ್ನೇ ತೊಗೊಳಮ್ಮ ಅಂತ ಹೇಳಿದಾಗ, ಸರ್ ಇದು ಕೊಡಿ ಸರ್ ಅಂತ ಹೇಳ್ತಾರೆ. ಎಷ್ಟಾಗುತ್ತೆ ಅಂತಂದರೆ ಇದು ಒಂದು ಅರವತ್ತು ಗ್ರಾಮ್ ಇದೆ, ಏನಿಲ್ಲ ಅಂದ್ರೂ ಒಂದು ಮೂರು ಲಕ್ಷ ಆಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಓ ಅಷ್ಟೊಂಥರ ಆಗುತ್ತಾ, ಸರಿ ಆಯಿತು ಮೀನಾ ಆ ಒಡವೆಗಳನ್ನ ಕೊಡಮ್ಮ ಅಂತ ಹೇಳ್ತಾರೆ. ಸರಿ ಕೊಟ್ಟರಾದ್ಮೇಲೆ ಸರಿ ಇದು ಎಷ್ಟಕ್ಕಾಗುತ್ತೆ ನೋಡಿ ಅಂತ ಹೇಳಿದಾಗ, ಇದನ್ನು ನೋಡಿಬಿಟ್ಟು ಚೆಕ್ ಮಾಡಿ ಹೇಳಪ್ಪ ಅಂತ ಹೇಳಿ ಕೇಳ್ತಾರೆ. ಅವರು ಗ್ರಾಮ್ಸ್ ಎಲ್ಲ ಚೆಕ್ ಮಾಡಿ ಗೋಲ್ಡಾ ಡೂಪ್ಲಿಕೇಟಾ ಅಂತ ಹೇಳಿ ಚೆಕ್ ಮಾಡ್ತಾರೆ. ಅದು ಡೂಪ್ಲಿಕೇಟ್ ಒಡವೆ ಆಗಿರುತ್ತೆ. ಆಗ ಬಂದು ಆ ಓನರ್ ಹತ್ರ, ಸರ್ ಇದೆಲ್ಲ ಡೂಪ್ಲಿಕೇಟ್ ಒಡವೆ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಸರ್ ಎಷ್ಟಾಗುತ್ತೆ ಸರ್, ಒಂದು ಮೂರು ಮೂರುವರೆ ಲಕ್ಷ ಆಗ್ಬೋದಾ ಅಂತ ಹೇಳಿದಾಗ, ಏನ್ರಿ ಡ್ಯೂಪ್ಲಿಕೇಟ್ ಒಡವೆಗಳನ್ನ ಕೊಟ್ಬಿಟ್ಟು ಒಳ್ಳೆ ಒಡವೆ ತೊಗೊಂಡೋಗ್ಬೇಕು ಅಂತ ಹೇಳಿ ಯಾಮರ್ಸೋದಕ್ಕೆ ಬಂದಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಆಗ ಏ ಸರ್ ಇದೇನು ಸರ್ ಹಿಂಗೆ ತಮಾಷೆ ಮಾಡ್ತಾ ಇದ್ದೀರಾ, ಅದು ನಮ್ಮ ಅಜ್ಜಿ ಒಡವೆ ಸರ್, ಅದು ಡ್ಯೂಪ್ಲಿಕೇಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಈ ಚಿನ್ನಕ್ಕಿಂತ ಚೆನ್ನಾಗಿರೋ ಚಿನ್ನ ಅದು, ನಮ್ಮ ಅಜ್ಜಿಗೆ ಹೊಸ್ದಾಗೇನೋ ಕೊಡಿಸ್ಬೇಕು ಅಂತ ಹೇಳಿ ಹಿಂಗೆ ಬಂದಿರೋದು ಅಷ್ಟೇ ಅಂತ ಹೇಳಿದಾಗ, ನೋಡ್ರಿ ಅದು ಡ್ಯೂಪ್ಲಿಕೇಟು, ನೀವು ಏನಾದರೂ ಹೀಗೆ ಗಲಾಟೆ ಮಾಡ್ತಾಯಿದ್ರೆ ಪೊಲೀಸ್ ಕರೆಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಸರ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಅದು ಡ್ಯೂಪ್ಲಿಕೇಟಾ, ನಿಜವಾಗ್ಲೂ ಡ್ಯೂಪ್ಲಿಕೇಟಾ ಸರ್ ಅಂತ ಹೇಳಿದಾಗ, ಹೌದು ಮೇಡಮ್, ನೋಡಿ ಮೇಡಮ್ ನಾವೇ ಚೆಕ್ ಮಾಡಿರೋದಕ್ಕೆ ಹೇಳ್ತಾ ಇರೋದು, ಸುಮ್ಮ ಸುಮ್ಮನೆ ನಾವು ಹಾಗೆಲ್ಲ ಹೇಳ್ಬಿಡ್ತೀವಾ ನಿಮ್ಮ ಮುಂದೆನೇ ಅಂತ ಹೇಳಿದಾಗ, ಅದೇಗೆ ಸಾಧ್ಯ, ಸಾಧ್ಯನೇ ಇಲ್ವಲ್ಲ, ನಾನು ಅತ್ತೆ ಹತ್ರ ಕೊಟ್ಟಿರೋ ಒಡವೆನ ಈಸ್ಕೊಂಡು ಈಗ ತಾನೇ ಬರ್ತಾಯಿದ್ದೀನಿ, ಡ್ಯೂಪ್ಲಿಕೇಟ್ ಹೇಗೆ ಆಗೋದಕ್ಕೆ ಸಾಧ್ಯ, ಹಾಗಿದ್ರೆ ಅಜ್ಜಿ ಡ್ಯೂಪ್ಲಿಕೇಟ್ ಕೊಡ್ತಾರಾ, ಸಾಧ್ಯನೇ ಇಲ್ಲ ಕಣೆ, ನಮ್ಮ ಅಜ್ಜಿ ಕೊಟ್ಟರು ಕೊಡ್ತಾರೆ, ಕೊಡಲಿಲ್ಲ ಅಂದರೆ ಇಲ್ಲ ಅಂತಾರೆ, ಇಂಥ ಕೆಲಸ ಮಾತ್ರ ಮಾಡೋದಿಲ್ಲ, ಮತ್ತು ಅದು ಹೇಗ್ರಿ ಹೀಗೆಲ್ಲ ಆಯಿತು ಅಂತ ಹೇಳಿದಾಗ, ನಡಿ ಸಕ್ಕರೆ ಕೇಳೋಣ ಅಂತ ಹೇಳಿ ಮನೆಗೆ ಅಲ್ಲಿಂದ ಹೊರಟ್ಬಿಟ್ಟು ಬಂದುಬಿಡ್ತಾರೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.